ಕೋಟಿ ರೂಪಾಯಿ ಇದ್ರೂ KUMBHA MELA ನೋಡೋಕ್ಕಾಗಲ್ಲ. ಯಾಕೆಂದರೆ ಅದಕ್ಕೆ ಹೆಣ್ಣು ಮಕ್ಕಳಿಗಾಗಲಿ ಗಂಡು ಮಕ್ಕಳಿಗಾಗಲಿ PANT ಧರಿಸ್ಕೊಂಡು ಹೋದರೆ ಒಳ್ಳೇದಲ್ಲ. ಯಾಕೆ ಅಂದರೆ ಕುಂಭದಲ್ಲಿ ಒರಿಜಿನಲ್ಲು ಇದ್ದಾರೆ, ಡೂಪ್ಲಿಕೇಟು ಇದ್ದಾರೆ, ನಾಗಾ ಸಾಧುಗಳಾಗಿರ್ಬೋದು, ಅಘೋರಿಗಳು.
ಈ ನೂರ ನಲವತ್ನಾಲ್ಕರ ನಂತರ ಇನ್ನೆಷ್ಟು ವರ್ಷಗಳ ನಂತರ ಇಂಥ ಒಂದು ಮಹಾಕುಂಭಮೇಳ ಬರ್ಬೋದು ಅಥವಾ ನೋಡಬಹುದು? ನಾವಿರ್ತೇವೆಲ್ಲೋ ಗೊತ್ತಿಲ್ಲ.
ಇರಲ್ಲ, ನಾವಿರಲ್ಲ. ಯಾಕೆ ಅಂದರೆ ನೆಕ್ಸ್ಟ್ ಬರೋದು ನೂರ ನಲ್ವತ್ನಾಲ್ಕು ವರ್ಷಕ್ಕೇನೆ. ಇವಾಗೇನು ಆರಂಭ ಆಯಿತು, ಮುಗಿಯೋ ದಿನ ಅಲ್ಲ, ಆರಂಭ ಸಂಕ್ರಾಂತಿಯಿಂದ ಆಯಿತು. ಅಲ್ಲಿಂದ ಕೌಂಟ್ ತೊಗೊಂಡ್ರೆ ನೂರ ನಲವತ್ನಾಲ್ಕನೇ ವರ್ಷಕ್ಕೆ ಪುನಃ ಇಲ್ಲಿ ಪ್ರಯಾ ಪ್ರಯಾಗ್ರಾಜಲ್ಲಿಯೇ ನಡೆಯುವಂಥದ್ದು. ಇದನ್ನು ಹೊರತುಪಡಿಸಿ ಇವಾಗ ಇದು ನಡೀತಲ್ವ, ನೆಕ್ಸ್ಟು ಆರು ವರ್ಷದ್ದು ನಾಸಿಕ್ಕಲ್ಲಿ ಬರುತ್ತೆ ಆರು ವರ್ಷಕ್ಕೆ. ಅಲ್ಲಿಂದ ಆರು ವರ್ಷಕ್ಕೆ ಮತ್ತೆ ಕೌಂಟು UJAINI ಗೆ ಬರುತ್ತೆ, ಆಮೇಲೆ ಹರಿದ್ವಾರು, ಮತ್ತು Prayagraj. ಒಂದು ಪರಿಕ್ರಮ ಆರು ವರ್ಷದ್ದು.
ಅಲ್ಲ, ಅಂದರೆ ನಾಲ್ಕು ಸ್ಥಳಗಳನ್ನು ಆರರಿಂದ ನಾವು ಕೌಂಟ್ ಮಾಡಿದ್ರೆ ಆರು ನಾಲ್ಕು ಇಪ್ಪತ್ನಾಲ್ಕು ವರ್ಷ ಆಯಿತು. ಇಪ್ಪತ್ನಾಲ್ಕು ವರ್ಷಕ್ಕೊಂದು ಮಹಾಕುಂಭಮೇಳ ನಡೆಸಬಹುದಾಗಿತ್ತಲ್ಲ.
ಇಲ್ಲ ಇಲ್ಲ ಇಲ್ಲ, ಹಾಗಲ್ಲ. ಅದು ಸೋಲಾರ್ ಸಿಸ್ಟಮನ್ನು ಹೊಂದ್ಕೊಂಡಿರೋದ್ರಿಂದ ಅದಕ್ಕೆ ತಕ್ಕಂತೆ ನಡೆಸಬೇಕು. ಯಾವಾಗ ಬೇಕು ಆವಾಗ ನಡ್ಸೋಕ್ಕೆ ಬರಲ್ಲ, ಎಲ್ಲಿ ಬೇಕಲ್ಲೂ ನಡ್ಸೋಕ್ಕಾಗಲ್ಲ. ಈಗ ನಾಶಿಕ್ಕಲ್ಲಿ ಹೋದಾಗ ಗೌತಮ್ ಗಂಗಾ, ಗೌತಮ್ ಗಂಗಾದಲ್ಲಿ ಅಂದರೆ ಗೋದಾವರಿ ಅಂತ ಏನು ಮುಂದೆ ಹರ್ಕೊಂಡು ಹೋಗ್ತಾರೆ ನದಿ, ಅವ್ರು ಗೌತಮ್ ಗಂಗಾ ಅಂತ ಅಲ್ಲಿ ಒಂದು ಕಲ್ಯಾಣಿ ಇದೆ. ಆ ಕಲ್ಯಾಣಿಯಲ್ಲಿ ಮೀಯೋದೇ ಒಂದು ದೊಡ್ಡ ಕಾರ್ಯಕ್ರಮ ನಾ ನಾಶಿಕಲ್ಲಿ, ಹರಿದ್ವಾರ ಇದು ತ್ರಂಬಕೇಶ್ವರಲ್ಲಿ ಆಯಿತಾ. ಇಲ್ಲೇನಾಗುತ್ತೆ, ಆ ಸಮಯದಲ್ಲಿ ಎರಡು ಧ್ವಜಾರೋಹಣ ಆಗತ್ತೆ, ಒಂದು ವೈಷ್ಣವ ಪದ್ಧತಿಯಲ್ಲಿ, ಒಂದು ಶೈವ ಪದ್ಧತಿಯಲ್ಲಿ. ಆರು ವರ್ಷಕ್ಕೆ ನಡೆಯುತ್ತಲ್ಲ, ಅದರಲ್ಲಿ ತ್ರಂಬಕೇಶ್ವರಲ್ಲಿ ಶೈವ ಪದ್ಧತಿಯಲ್ಲಿ ಧ್ವಜಾರೋಹಣ ಮಾಡ್ತಾರೆ ಗೌತಮ ಗಂಗಾ ಹತ್ರ. ನಾಶಿಕ್ಕಲ್ಲಿ ವೈಷ್ಣವ ಪದ್ಧತಿಯಲ್ಲಿ ಧ್ವಜಾರೋಹಣ ಮಾಡ್ತಾರೆ. ಬಟ್ ಎಲ್ಲ ಎರಡೂ ಕಡೆ ಜಾತ್ರೆ ಅಂತ ನಡೆದೇ ನಡೆಯುತ್ತೆ. KUMBHA MELA ಅನ್ನೋದು ಎರಡೂ ಕಡೆ ನಡೆಯುತ್ತೆ.
ಇದು ಎಷ್ಟನೇ KUMBHA MELA ತಾವು ಭಾಗವಹಿಸ್ತಾ ಇರುವಂಥದ್ದು?
ಅಯ್ಯೋ, ಕೌಂಟ್ ಮಾಡಬೇಕೀಗ ನಾನು. ಯಾಕೆಂದರೆ ಪ್ರತಿ ವರ್ಷ ಇದು ಏನು ಕೊರೋನಾ ಬಂದಾಗ ಬಿಟ್ಟು ಹೋಗಿಲ್ಲ, ಕೊರೋನಾದ ನಂತರ ಅದ್ರ ಬಿಟ್ಟು ಸ್ಟ ನನಗೆ ಬುದ್ಧಿ ಬಂದಾಗಿಂದ ಹೋಗ್ತಾ ಇದ್ದೀನಿ KUMBHA MELA ಕ್ಕೆ.
KUMBHA MELA ದಲ್ಲಿ ಭಾಳಷ್ಟು ಜನ ಭಾಗಿಯಾಗಬೇಕು ಅಂತ ಆಸೆ ಹೊಂದಿದವರಿದ್ದಾರೆ ಮತ್ತು ಈಗ ಭಾಗಿಯಾಗ್ತಾ ಇದ್ದಾರೆ. ಕೆಲವರು ಹೇಗೆ ಹೋಗಬೇಕು, ಆಮೇಲೆ ಹೋದ್ಮೇಲೆ ಅಲ್ಲಿ ಏನು ಮಾಡಬೇಕು, ಆ ವಿಧಿ ವಿಧಾನ ಆಚರಣೆಗಳು ಗೊತ್ತಿಲ್ಲ. ಈ ಮೂಲಕ ನಮ್ಮ ವಾಹಿನಿಯ ಮೂಲಕ KUMBHA MELA ದಲ್ಲಿ ಭಾಗವಹಿಸುವಂಥವ್ರಿಗೆ ಏನು ಹೇಳೋಕೆ ಇಷ್ಟಪಡ್ತೀರಿ ನೀವು?
ಹಾಂ, ಇದು ಒಳ್ಳೆಯ ಪ್ರಶ್ನೆ. ಕೋಟಿ ರೂಪಾಯಿ ಇದ್ರೂ KUMBHA MELA ನೋಡೋಕ್ಕಾಗಲ್ಲ. ಯಾಕೆಂದರೆ ಅದಕ್ಕೆ ಯೋಗ ಯೋಗ್ಯತೆ ಎರಡೂ ಬೇಕು. ಇಂತಹ ಒಂದು ಮೇಳ, ಮೇಳ ಮೀನ್ಸ್ ಜಾತ್ರೆ, ಕನ್ನಡದಲ್ಲಿ ಜಾತ್ರೆ ಅಂತ ಹೇಳ್ತೀವಿ. ಇಂತಹ ಒಂದು ಮೇಳ ಜಾತ್ರೆಗೆ ಬರಲಿಕ್ಕೆ ಯೋಗ ಮತ್ತು ಯೋಗ್ಯತೆ ಇರಬೇಕು. ಕೆಲವರಿಗೆ ಯೋಗ ಇರುತ್ತೆ, ಯೋಗ್ಯತೆ ಇರಲ್ಲ. ಕೆಲವರಿಗೆ ಯೋಗ ಯೋಗ್ಯತೆ ಎರಡೂ ಇದ್ರೂ ಅದರಲ್ಲಿ ಆಸಕ್ತಿ ಇರಲ್ಲ. ಈ ವಿಚಾರದಲ್ಲಿ ಒಂದು ಸಣ್ಣದೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಹತ್ರ ಒಂದು ಪಾರಿವಾಳ ಇತ್ತು. ನನ್ನ ಜೊತೆಗೆ ಅದು ಸಾಯುವ ತನಕ ಎಲ್ಲ ಕುಂಭಗಳಲ್ಲೂ ಅದು ಭಾಗವಹಿಸಿತ್ತು. ಹಾಗಾಗಿ ಅಲ್ಲಿಯ ಸಾಧು ಸಂತರು, ನಮ್ಮ ಟೀಮ್ ವರ್ಕರ್ಸ್ ಎಲ್ಲರೂ ಅದಕ್ಕೆ ಕಾಲಿಗೆ ನಮಸ್ಕಾರ ಮಾಡಿದರು. ಯಾಕೆಂದರೆ ಇದು ಪೂರ್ವ ಜನ್ಮದಲ್ಲಿ ಏನಾಗಿತ್ತೋ ಗೊತ್ತಿಲ್ಲ, ಒಂದು ಪಾರಿವಾಳವಾಗಿ ಅಪಾಯಿಸ್ ಅಂದರೆ ಅದು ಇದು ಹ್ಯಾಂಡಿಕ್ಯಾಪ್ ಪಾರಿವಾಳ ಬಂದಿದೆಯಲ್ವಾ ಅಂತ ಅದಕ್ಕೆ ನಮಸ್ಕಾರ ಮಾಡಿಕೊಂಡಿದ್ರು. ಈ ಒಂದು ಕುಂಭಮೇಳಕ್ಕೆ ಯಾರ್ಯಾರು ಶಕ್ತಿಯರಿದ್ದಾರೆ ಖಂಡಿತ ಎಲ್ಲರೂ ಹೋಗಬೇಕು. ಅಲ್ಲಿಯ ಒಂದು ಊರ್ಜಾ ಊರ್ಜಾ ಶಕ್ತಿಯನ್ನು ತಗೊಳ್ಬೇಕು. ಮತ್ತು ಇನ್ನು ಮುಂದಾದರೂ ಜೀವನದಲ್ಲಿ ನಾವು ಸದ್ಮಾರ್ಗದಲ್ಲಿ ಇದ್ದು ಸದ್ಗತಿಯನ್ನು ಹೊಂದುತ್ತೀವಿ ಅನ್ನುವ ಪರಿಕಲ್ಪನೆಯನ್ನು ಮಾಡಿಕೊಳ್ಬೇಕು. ಜೊತೆಗೆ ಮೊಟ್ಟ ಮೊದಲಿಗೆ ಯಾವುದೇ ವಿಚಾರವಾಗಿ ಲೇವಡಿ ಮಾಡೋದನ್ನು ಬಿಡಬೇಕು. ಅದು ಒರಿಜಿನ ಈ ಈಗ ಏನಾಗುತ್ತೆ, ಕುಂಭದಲ್ಲಿ ಒರಿಜಿನಲ್ಲು ಇದ್ದಾರೆ, ಡೂಪ್ಲಿಕೇಟು ಇದ್ದಾರೆ. ನಾಗಾ ಸಾಧುಗಳಾಗಿರ್ಬೋದು, ಅಘೋರಿಗಳು, ಸಾಧಕರು ಅಂತ ನಾವು ನೋಡ್ತಾ ಇದ್ದೀವಿ ಇತ್ತೀಚೆಗೆ ಎಲ್ಲ ವೇಷಧಾರಿಗಳು ಕೂಡ ಇದ್ದಾರೆ. ಅವರು ವೇಷಧಾರಿ ಹಾಕಿದಾರೋ ಬಿಟ್ಟಿದಾರೋ ನಮಗೆ ಬೇಡ. ಮಾಡಿದವನ ಪಾಪ ಆಡಿದವನ ಬಾಯಲ್ಲಿ ಅಂತ ಗಾದೆ ಇದೆ. ಗಾದೆ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಅನ್ನೋದು ಗಾದೆ ಇದೆ. ಅಂದಾಗ ಈ ಒಂದು ಜಾತ್ರೆಗೆ ಹೋಗುವಾಗ, ಮೇಳ ಕುಂಭಮೇಳಕ್ಕೆ ಹೋಗುವಾಗ ಕೆಲವೊಂದು ಗಮನವನ್ನು ಇಟ್ಕೊಳ್ಬೇಕು. ತೀರಾ ಮೈ ಪ್ರದರ್ಶನ ಆಗುವಂತಹ ಬಟ್ಟೆಗಳನ್ನು ಧರಿಸಬೇಡಿ. ಆದಷ್ಟು ಈ ಹೆಣ್ಣು ಮಕ್ಕಳಿಗಾಗಲಿ ಗಂಡು ಮಕ್ಕಳಿಗಾಗಲಿ PANT ಧರಿಸ್ಕೊಂಡು ಹೋದರೆ ಒಳ್ಳೆಯದಲ್ಲ. ಯಾಕೆ ಅಂದರೆ ಒಂದು ಶಕ್ತಿ ಪಸರಿಸ್ತಾ ಇರುತ್ತೆ, ಅಂದರೆ ಒಂದು ಚಾಲನೆಯಲ್ಲಿರುತ್ತೆ, ಅದು ತಡೆ ಮಾಡತ್ತೆ ಅಷ್ಟೇ, ಇನ್ನೇನಿಲ್ಲ. ಯಾಕೆ ಪಂಚೆಯನ್ನು ಹಾಕಿ ಅಥವಾ ಲುಂಗಿಯನ್ನು ಕಟ್ಟಿ ದೇವಸ್ಥಾನಗಳಿಗೆ ಹೋಗುವಾಗ ಅಂತ ಹೇಳ್ತಿದ್ರು ಅಂದರೆ, ಆ ಚಲನೆ ಇದೆಯಲ್ಲ, ವಿದ್ಯುತ್ ಸಂಚಾರ, ಅದು ಕಡಿತವಾಗಬಾರ್ದು, ಆ ಶಕ್ತಿ ನಮ್ಮಲ್ಲಿ ಇರಬೇಕು ಅನ್ನುವಂಥದ್ದು. ಆ ರೀತಿಯಲ್ಲಿ ಒಂದು ಒಳ್ಳೆಯ ವಸ್ತ್ರಗಳನ್ನು ಧಾರಣೆ ಮಾಡ್ಕೊಂಡು ಹೋಗುವಂಥದ್ದು. ಜೊತೆಗೆ ಬೆಚ್ಚನೆಯ ಈ ಈ ಸಂದರ್ಭದಲ್ಲಿ ಇನ್ನೊಂದು ಎರಡು ಮೂರು ವಿಚಾರವನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಸಂದರ್ಭದಲ್ಲಿ ಎಲ್ಲ ರೀತಿ ಜನ ಬಂದಿರ್ತಾರೆ ಅಲ್ಲಿ, ಅಂದರೆ ಪಿಕ್ ಪಾಕೆಟರ್ಸ್ ಇರ್ಬೋದು, ಎಲ್ಲ ರೀತಿ ಜನ ಬಂದಿರ್ತಾರೆ. ಹಾಗಾಗಿ ನಿಮ್ಮ ನಿಮ್ಮ ಕಡೆ ಗಮನ ಇಟ್ಕೊಂಡು ಮೈ ಮರೀದಲೆ, ಯಾವುದೇ ಚಿನ್ನ ಒಡವೆ ಹಾಕ್ಕೊಂಡು ಹೋಗ್ದಲೆ, ಮತ್ತು ಬೆಚ್ಚನೆಯ ಬಟ್ಟೆನಿಟ್ಕೊಂಡು, ಮತ್ತು ಎರಡನೇದು ಆಲ್ಟರ್ನೇಟಿವ್ ಫುಡ್ ವ್ಯವಸ್ಥೆ, ನಿಮ್ಮ ನಿಮ್ಮ ಆಹಾರದ ವ್ಯವಸ್ಥೆಗಳನ್ನು ಮಾಡಿಕೊಂಡು ಹೋದರೆ ಒಳ್ಳೆಯದು.
ತಾವು ಹೇಳಿದ್ರಿ ಈ ಕುಂಭಮೇಳದಲ್ಲಿ ಭಾಗವಹಿಸಬೇಕು ಅಂತಂದರೆ ಒಂದು ಯೋಗ್ಯ ಯೋಗ್ಯತೆ ಇರಬೇಕು ಮತ್ತು ಯೋಗ ಇರಬೇಕು, ಜೊತೆಗೆ ಆಸಕ್ತಿ ಇರಬೇಕು, ನಂಬಿಕೆ ಇರಬೇಕು ಅಂತ ಹೇಳಿದ್ರಿ. ಇವೆಲ್ಲವೂ ಇದ್ದರೂ ಕೂಡ ಕೆಲವರು ಹಿಂಜರಿತಾರೆ, ನಾನು ಹೋಗಬೇಕಾ ಹೋಗಬಾರ್ದಾ ಅನ್ನುವಂಥದ್ದು. ನನ್ನ ಪ್ರಶ್ನೆ ಏನಂದರೆ, ಕುಂಭಮೇಳದಲ್ಲಿ ಯಾರು ಹೋಗ್ಬೋದು ಯಾರು ಹೋಗಬಾರ್ದು ಅನ್ ಅನ್ನುವಂಥದ್ದು ಏನಾದರೂ ಇದೆಯಾ? ಈಗ ಫಾರ್ ಎಕ್ಸಾಂಪಲ್ ಗರ್ಭಿಣಿಯರಿರ್ತಾರೆ, ಸ್ತ್ರೀಯರಿರ್ತಾರೆ, ಮಕ್ಕಳಿರ್ತಾರೆ, ವಯಸ್ಸಾದವ್ರು ಇರ್ತಾರೆ. ಇದರಲ್ಲಿ ಯಾರು ಹೋಗ್ಬೋದು ಯಾರು ಹೋಗಬಾರ್ದು?
ಇಲ್ಲ, ಇದಕ್ಕೆ ಯಾವುದೇ ವಯೋಮಿತಿ ಇರೋದಿಲ್ಲ, ಸಂದರ್ಭ ಇರೋದಿಲ್ಲ. ಸಂದರ್ಭ ಅಂದರೆ ಗರ್ಭಿಣಿ ಅಂತ ಹೇಳಿದ್ರಲ್ಲ, ಅಫ್ಕೋರ್ಸ್ ಗರ್ಭಿಣಿಯರ ದೇಹ ಸ್ಥಿತಿ ಅವರವರು ನೋಡಿಕೊಂಡು ಅವರು ಅಲ್ಲಿಯ ಒಂದು ವಾತಾವರಣಕ್ಕೆ ಒಗ್ಗುತ್ತಾರಾ ಅನ್ನೋದನ್ನ ನೋಡ್ಕೊಂಡು ಹೋಗ್ಬೋದು. ಮತ್ತು ಇನ್ನು ಇನ್ನೊಂದು ಉಂಟು ಇಲ್ಲಿ, ಮುಖ್ಯವಾಗಿ ಇದನ್ನು ಯಾರೂ ಗಮನಿಸ್ತಾ ಇಲ್ಲ. ಯಾವುದೇ ಎಸ್ಪೆಷಲಿ KUMBHA MELA ಜಾತ್ರೆಗಳಲ್ಲಿ ಲಿಂಗಭೇದ ಇರೋದಿಲ್ಲ, ವರ್ಣಭೇದ ಇರೋದಿಲ್ಲ. ಸೂರ್ಯನಾರಾಯಣ ಎಲ್ಲರ ಮೇಲೂ ಬೀಳ್ತಾರೆ ಅಂದಾಗ ಈ ವರ್ಣಭೇದಗಳನ್ನು ನಾವು ಮಾಡ್ಕೊಂಡಿರುವಂಥದ್ದು, ಭಗವಂತ ಅಲ್ಲ. ಹಾಗಾಗಿ ಈ ಜಾತಿಯವ್ರು ಹೋಗಬಾರ್ದು, ಆ ಜಾತಿಯವ್ರು ಹೋಗಬಾರ್ದು, ಅಥವಾ ಸಾಧಕರು ಮಾತ್ರ ಹೋಗಬೇಕು, ಸಾಧನೆಯಲ್ಲಿ ಇಲ್ದವ್ರು ಹೋಗಬಾರ್ದು, ಈ ಯಾವ ನಿಬಂಧನೆಯೂ ಖಂಡಿತ ಇಲ್ಲ. ಯಾರಿಗೆ ನಂಬಿಕೆ ಇದೆ, ಆಸಕ್ತಿ ಇದೆ ಅವ್ರು ಹೋಗಿ. ಯಾರಿಗೆ ನಂಬಿಕೆ ಇಲ್ಲ ನಂಬಿಕೆ ಬರ್ಸ್ಕೊಳಕ್ಕೆ ಹೋಗಿ, ಯಾಕಂದರೆ ಅಲ್ಲಿ ನಂಬಿಕೆ ಬರೋ ಥರ ಆಗತ್ತೆ. ಅಂತ ಅಂದರೆ ಅಷ್ಟು ಒಂದು ಮಹಾನ್ ಸಾಧುಗಳು ಸಾಧಕರು ಅಲ್ಲಿ ಬರ್ತಾರೆ ಅಂದಾಗ ನೀವು ಅನುಭವಕ್ಕೆ ತಗೊಂಡಾಗಲ್ವ ಅಲ್ಲಿ ನಂಬಿಕೆ ಅಪನಂಬಿಕೆ ವಿ ಪ್ರಶ್ನೆ ಬರೋದು. ನನ್ನ ನನಗೆ ಕೇಳಿದ್ರೆ ನನ್ನ ಒಂದು ಮನಸ್ಸು ಬಿಚ್ಚಿ ಹೇಳುವಂತಹ ಒಂದೆರಡು ಮಾತು ಅಂದರೆ, ನಂಬಿಕೆ ಇರೋರಂತೂ ಹೋಗೇ ಹೋಗ್ತಾರೆ, ನಂಬಿಕೆ ಇಲ್ಲದವರು ಹೋಗಿ. ಗೊತ್ತಾಗತ್ತೆ ನಮ್ಮ ಭವ್ಯ ಭಾರತದ ಒಂದು ಏನು ಪರಂಪರೆ ಇತ್ತು, ಆ ಒಂದು ಶಕ್ತಿ ಇತ್ತು, ಆ ಒಂದು ಸಾಧನೆ ಇತ್ತು, ಅದರ ಒಂದು ಮಹತ್ವ ಏನಿತ್ತು, ಅದೆಲ್ಲ ತಿಳ್ಕೊಳ್ಳೋಕ್ಕೆ ಇದೊಂದು ಒಳ್ಳೆ ಪ್ಲಾಟ್ಫಾರ್ಮ್.
KUMBH MELA ದಲ್ಲಿ ಭಾಗವಹಿಸ ಭಾಗವಹಿಸುವಂಥ ಸಂದರ್ಭದಲ್ಲಿ, ತ್ರಿವೇಣಿ ಸಂಗಮದಲ್ಲಿ ಮುಳುಗು ಹಾಕುವಂಥ ಸಂದರ್ಭದಲ್ಲಿ ಏನಾದರೂ ಪ್ರಾರ್ಥನೆ ಹೇಳಬೇಕಾ, ಅಥವಾ ಸ್ತೋತ್ರ ಮಂತ್ರವನ್ನು ಪಠನೆ ಮಾಡಬೇಕಾ, ಅಥವಾ ಯಾವ ದೇವರನ್ನು ಸ್ಮರಣೆ ಮಾಡಬೇಕು?
ಇದೊಂದು ಒಳ್ಳೆಯ ಪ್ರಶ್ನೆ. ಆದರೆ ಇದಕ್ಕೊಂದು ಸರಳವಾದ ಉತ್ತರ ಕೊಡ್ತೀನಿ. ಅದೇ ನೀರಿನಲ್ಲಿ ಎಷ್ಟೋ ಪಕ್ಷಿಗಳು ಮುಳುಗಾಕ್ತವೆ, ಅವಕ್ಕೆ ಮಂತ್ರ ಬರಲ್ಲ. ಮನಸ್ಸು ಶುದ್ಧಿ ಇಟ್ಕೊಂಡ್ರೆ ಸಾಕು. ಮಂತ್ರ ಪಠನೆ ಅನ್ನೋದು ಮಂತ್ರದೀಕ್ಷೆ ಆದಾಗ ಯಾವುದೋ ಒಂದು ಸಾಧನೆಗೆ ಒಳಗಾಗ್ತೀವಿ ಅಂದಾಗ ಮಂತ್ರಗಳು ಖಂಡಿತ ಬೇಕು. ಆದರೆ ನಾನು ಹೇಳೋದೇನೆಂದರೆ, ನನ್ನ ಗುರುಕುಲದ ಪ್ರಕಾರ ಯಾವುದೇ ಒಂದು ಪವಿತ್ರ ಸ್ಥಾನಕ್ಕೆ ಹೋದಾಗ ನೀವು ಸೋಪ್ ಹಚ್ಕೊಂಡು ಅಲ್ಲಿ ಬಟ್ಟೆ ಒಗೆದು ಎಲ್ಲ ಮಾಡಿ ಗಂಗೆಯನ್ನು ಗಲೀಜು ಮಾಡಬೇಡಿ. ಎಲ್ಲೆಲ್ಲಿರ್ತೀರ ಅಲ್ಲಿ ಫಸ್ಟು ನೀವು ಸ್ನಾನ ಮುಗಿಸ್ಕೊಂಡು ಒಳ್ಳೆಯ ಶುಭ್ರವಾದ ಬಟ್ಟೆಯನ್ನು ಧಾರಣೆ ಮಾಡಿಕೊಂಡು ಆ ನೀರಿನಲ್ಲಿ ಮುಳುಗೆದ್ರೆ ಸಾಕಾಗತ್ತೆ. ಇನ್ನು ಕೆಲವರಿಗೆ ಮುಳುಗೋದಕ್ಕೆ ಆಗೋದಿಲ್ಲ, ಯಾವುದೋ ಒಂದು ಹೆಲ್ತ್ ಇಶ್ಯೂ ಇರ್ಬೋದು, ಏಜ್ ಇಶ್ಯೂ ಇರ್ಬೋದು, ಅಂಥವರು ಮಡಿಕೆಯಿಂದ ಅಂದರೆ ಮಡಿಕೆ ಮೀನ್ಸ್ ಕೊಡಪಾನದಿಂದ ತೆಗೆದು ಅಲ್ಲಿ ದಡದಲ್ಲಿ ನೀರು ಹಾಕಿಸ್ಕೊಂಡ್ರೂ ಅದಕ್ಕೂ ಅಷ್ಟೇ ಮಾನ್ಯತೆ ಸಿಗತ್ತೆ, ಅಂದರೆ ಅಷ್ಟೇ ಶಕ್ತಿ ಇರುತ್ತೆ. ಆ ನೀರಲ್ಲೇ ಹೋಗಿ ಒತ್ತಾಯದಿಂದ ಮುಳುಗ್ಬೇಕು ಅನ್ನೋದಿರಲ್ಲ, ಆಯಿತಾ. ಮುಖ್ಯವಾಗಿ ಆ ನೀರಿನಲ್ಲಿ ಬಾಯಿಂದ ಉಗುಳೋದು ನಿಷೇಧ. ಪುಣ್ಯತೀ ಪುಣ್ಯತೀರ್ಥಗಳ ಸ್ನಾನ ಅಂದರೆ ಲಿಪ್ ಕ್ಲೋಸ್ ಆಗಿರಬೇಕು. ಯಾವುದೇ ಕಾರಣದಿಂದ ಕಾರಣದಿಂದಲೂ ಬಾಯಿಂದ ಒಂದು ಒಳಗಡೆ ಹೋಗಿದ ನೀರು ಹೊರಗೆ ಬರಬಾರ್ದು. ಇದನ್ನು ನಾವು ಗಮನದಲ್ಲಿಟ್ಕೊಳ್ಬೇಕು. ಎರಡನೇದು, ಆ ನದಿಯಲ್ಲಿ ಹೋಗ್ಬಿಟ್ಟು ನಮ್ಮ ಉಟ್ಟ ಬಟ್ಟೆಯನ್ನು ಸೋಪ್ ಹಾಕಿ ಶಾಂಪು ಹಾಕಿ ತೊಳಿಬಾರ್ದು. ಇವುಗಳನ್ನು ಫಾಲೋ ಮಾಡಬೇಕು. ಬಿಟ್ಟರೆ ನೀವು ಮಂತ್ರ ಹೇಳಲೇಬೇಕು ಅಂತ ಖಂಡಿತ ಎಲ್ಲೂ ಇಲ್ಲ. ನಿಮ್ಮ ಮನಸ್ಸನ್ನು ಶುದ್ಧಿಯಾಗಿಟ್ಕೊಂಡು ಮುಳುಗಿದ್ರೆ ಸಾಕಾಗತ್ತೆ.